ಉಪಸ್ಥಿತರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ಹಿರಿಯರು, ಬಹಳ ಅನುಭವಿಗಳು, ಎಲ್ಲ ಸ್ತರದ ಅಧಿಕಾರವನ್ನು ಪಡೆದು ಜನರಿಗೆ ಒಂದು ಸೇವೆಯನ್ನು ಒದಗಿಸ್ತಕ್ಕಂಥ ಹಿರಿಯರಾದಂಥ ಡಾಕ್ಟರ್ ಶಂಕರಣ್ಣವರೇ, ಸಂಘದ ಅಧ್ಯಕ್ಷರಾದಂಥ ಕೃಷ್ಣಣ್ಣವರೇ, ಪ್ರದೀಪ್ ಅವರೇ, ನಮ್ಮ ಮುಸ್ತಣ್ಣ ಅಂತ ಜಗದೀಶ್ ಅವರೇ, ಕೃಷ್ಣಣ್ಣವರೇ, ನಾರಾಯಣಗೌಡ್ರೆ, ಯೋಗಮಾಡ್ ಕೃಷ್ಣಣ್ಣವರೇ, ರಮನಾಥ್ ನಾಯ್ಡು ಅವರೇ ಮತ್ತು ನಮ್ಮ ಜಯರಾಮ್ ರೆಡ್ಡಿನವರೇ, ಕೋಗಿಲೇರು ಜಗ್ಗಣ್ಣವರೇ, ಮುನ್ಸ್ವಾಮಿಗೌಡ್ರೆ, ನಮ್ಮ ಸಂಗಾನಹಳ್ಳಿ ಧರ್ಮ ಸ್ವಾಮಿಯವರೇ, ಶಿವ ಅವರೇ, ನಮ್ಮ ಮಹಿಳಾ ನಿರ್ದೇಶಕರಾದಂಥ ಸರೋಜಮ್ಮನವರೇ, ಶಾಂತಮ್ಮನವರೇ, ಎಲ್ಲ ಮತ್ತು ಜನಪ್ಪನವರೇ, ರಮಣ್ಣವರೇ, ಎಲ್ಲ ಸಹಕಾರಿ ಯೂನಿಟರೇ, ಇವತ್ತು ಏನು ನಾವಿಲ್ಲಿ ಸೇರಿದ್ದೀವಿ, ಇವತ್ತು ಹಿತ್ಲು ಗಿಡ ಮದ್ದಲ್ಲ ಅಂತ ನಮ್ಮ ಗಾದೆ ಏನು ಹೇಳ್ತಾರೆ ಹೇಳಿ, ಹಿತ್ತಲು ಗಿಡ ಮದ್ದಲ್ಲ ಅಂತ. ನಿಮಗೆ ಗೊತ್ತಿಲ್ಲ. ಇವತ್ತು ಇವತ್ತು ಅವಾಗಲೇ ಶಂಕರಣ್ಣ ಹೇಳ್ತಾ ಇದ್ರು, ಐವತ್ತು ಸಾವಿರ ಹಣ ತಗೊಬಂದು ಎಂಬತ್ತೈದು ಜನಕ್ಕೆ ಕೊಟ್ಟರು. ಸ್ಕೇಲ್ ಆಫ್ ಫೈನಾನ್ಸ್ ಒಂದು ಎಕರೆಗೆ ಇದ್ದಿದ್ದು ಮುನ್ನೂರು ರೂಪಾಯಿ ಇತ್ತು ಅವಾಗ. ಒಂದು ಎಕರೆಗೆ ಬರೀ ಮುನ್ನೂರು ರೂಪಾಯಿ ಬೆಳೆ ಸಾಲ ಕೊಡ್ತಾ ಇದ್ದಿದ್ದು. ಎಂಬತ್ತೇಳು ಎಂಬತ್ತೆಂಟು ಇಲ್ಲ ತೊಂಬತ್ತು ಆಸ್ಪಾಸ್ ಅನ್ಸುತ್ತೆ. ಬರೀ ಮುನ್ನೂರು ರೂಪಾಯಿ ಒಂದು ಎಕರೆಗೆ ಬೆಳೆ ಸಾಲ ಕೊಡ್ತಾ ಇದ್ದಿದ್ದು. ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾದ್ರೆ ಅವ್ರ ಮನೆ ಹತ್ರ ರಾತ್ರಿ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಬಾಗಿಲು ಬಡಿತಾ ಇದ್ರೇನು ನಮ್ಮ ರೈತರು, ಬಾವಿ ತೋಡೋದಕ್ಕೆ ಸಾಲ ಕೊಡಿಸಿ ಅಂತ. ಎಷ್ಟೊತ್ತಲ್ಲೇ? ಬೆಳಿಗ್ಗೆ ಐದು ಗಂಟೆಗೆ. ಏನು ಇವತ್ತು ಇಲ್ಲಿ ನಾವೇನು ಸಹಕಾರ ಸಂಘ ಇದು ನಡೀತಾ ಇದೆ, ಇಲ್ಲಿ ರಾಜಕೀಯ ಇದರಲ್ಲಿ ಇರಬಾರ್ದು. ಯಾವುದು ಇವತ್ತೇನು ಇದ್ದೀವಿ ಇಲ್ಲೆಲ್ಲ ರೈತರು, ರೈತರೆಲ್ಲ ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಇವತ್ತು ಏನು ಹಿಂದಿನಿಂದ ಹೇಳ್ತಾರೆ, ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನ ಉಳಿಸ್ತಕ್ಕಂಥ ಶಕ್ತಿ ಯಾವ ಸರ್ಕಾರನೂ ಮಾಡಕ್ ಆಗ್ತಲ್ಲ. ಯಾಕೆಂತಂದ್ರೆ ಒಂದು ಬೆಳೆ ಮಾಡಿದ್ರೆ ಒಂದರಲ್ಲಿ ಒಂದು ಸಾವಿರ ರೂಪಾಯಿ ಬಂತಂದ್ರೆ ಇನ್ನೊಂದ್ರಲ್ಲಿ ಎರಡು ಸಾವಿರ ಹೋಗಿರುತ್ತೆ. ಆ ರೀತಿ ಪರಿಸ್ಥಿತಿನಲ್ಲಿ ಇವತ್ತು ನಾವು ರೈತರೆಲ್ಲ ಇದ್ದೀವಿ. ಆದ್ರೆ ಜೀವನವನ್ನ ಮಾಡ್ಲೇಬೇಕು. ಯಾವ ರೀತಿ ಮನುಷ್ಯ ಊಟ ಮಾಡಿದ್ರೇನೆ ಉಳಿಲಿಕ್ಕೆ ಸಾಧ್ಯ ಅಂತಂದ್ರೆ, ಅದೇ ರೀತಿ ವ್ಯವಸಾಯ ಮಾಡಿದ್ರೆ ನಾವು ಉಳಿಲಿಕ್ಕೆ ಅಂತ ಊಟ, ಜೀವನ ಪ್ರಾಣ ಇರೋದಕ್ಕೆ ಊಟ ಯಾವ ರೀತಿ ಮಾಡ್ತಾ ಇದ್ವಿ, ಜೀವನ ಸಾಗಿಸೋದಕ್ಕೋಸ್ಕರ ವ್ಯವಸಾಯನ ಬಿಡದೆ ಆ ರೀತಿ ಮಾಡ್ಕೊಂಡು ಬರ್ತಾ ಇದ್ವಿ. ಇಂಥ ಒಂದು ಸಂದರ್ಭಗಳಲ್ಲಿ ಇವತ್ತು ಈ ಬ್ಯಾಂಕಿನ ಏನ್ ನಿಮ್ಮ ಒಂದು ಕೋಗಿಲೇರು ಸೊಸೈಟಿ ಇದ್ರೆ ಇದ್ರ ಮಹತ್ವ ನೀವು ಯಾರು ಅರ್ಥಕೊಂಡಿಲ್ಲ. ಇವತ್ತು ಐದು ಲಕ್ಷ ರೂಪಾಯಿ ಬಡ್ಡಿ ರಹಿತವಾಗಿ ಸಾಲ ತಗೊಳ್ತೀವಿ, ಬಡ್ಡಿ ರಹಿತವಾಗಿ ಸಾಲ ಕೊಡಿಸ್ಬೋದು. ಏನು ಒಂದು ಐದು ಗುಂಟೆ ಜಮೀನು ಇರೋರು ಇವತ್ತು ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ಸೋಕೆ ಅವಕಾಶ ಇದೆ ಇಲ್ಲಿ. ಎಷ್ಟು? ಬರೀ ಅವ್ರದ್ದು ಐದು ಗುಂಟೆ ಜಮೀನು ಇರೋದು. ಒಬ್ಬ ನಿರ್ದೇಶಕರಾಗಿ ಬಂದು ಇಲ್ಲ ಅಧ್ಯಕ್ಷರಾಗಿ ಕೂತ್ಕೊಂಡ್ರೆ ಅವರು ಕೋಟಿಗಟ್ಟಲೆ ಸಾಲ ಕೊಡ್ಸೋದಕ್ಕೆ ಅವಕಾಶ ಇದೆ. ಆದ್ರೆ ಇವತ್ತು ಈ ಸಹಕಾರ ಸಂಘ ಅಂತಕ್ಕಂಥದ್ದನ್ನ ಇದನ್ನೆಲ್ಲನ ನೀವೆಲ್ಲ ನಾವು ಏನು ನಾವು ತಿಳ್ಕೊಳ್ತೀವಿ. ಇವತ್ತು ಹನ್ನೆರಡು ಜನ ಹಳ್ಳಿಗಳು ಇದಕ್ಕೆ ಸೇರ್ತಾರೆ. ಯಾವುದು ಇವತ್ತು ಈ ಒಂದು ಸಹಕಾರ ಸಂಘಕ್ಕೆ ಹನ್ನೆರಡು ಹಳ್ಳಿಗಳು ನಾವು ಸೇರ್ತಾ ಇದೀವಿ. ಆದ್ರೆ ಇವತ್ತು ನಾವು ಎಷ್ಟು ಜನ ಬಂದಿದ್ದೀವಿ?
ಹನ್ನೆರಡು ಜನ ರೈತರು ಆಡಳಿತ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹನ್ನೆರಡು ಜನ ನಿರ್ದೇಶಕರು ಆಯ್ಕೆ ಮಾಡಿದೆ. ಅದರಲ್ಲಿ ಹನ್ನೆರಡು ಜನನು ಪ್ರತಿ ದಿವಸ ಏನು ಸಂಘದ ಒಂದು ಚಟುವಟಿಕೆ ಇದೆ ಅದರಲ್ಲಿ ನೋಡೋಕ್ಕಾಗೋದಿಲ್ಲ ಅಂತ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಇವರು ಹನ್ನೆರಡು ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ಒಂದು ತಿಂಗಳು ಒಂದು ಸಭೆ ಮಾಡಿ ಏನು ಖರ್ಚು ವೆಚ್ಚ ಆಗ್ತದೆ, ಏನಾಗ್ತದೆ ಅನ್ನೋದು ನೋಡ್ತಾರೆ. ಇದೆಲ್ಲನೂ ವರ್ಷದ ಪೂರ್ತಿ ವಹಿವಾಟು ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಹಕ್ಕು ಇರ್ತಕ್ಕಂಥದ್ದು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ. ಏನು ಖರ್ಚು ಮಾಡಿದ್ದೀವಿ, ಏನು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ರಮಣ ರೆಡ್ಡಿಯಣ್ಣವರು ಆಗಮಿಸಿದ್ದಾರೆ ಈ ಒಂದು ಸಭೆಯಲ್ಲಿ. ಇದು ಇಂಥ ಒಂದು ಸಭೆಗೆ ನನಗೆ ಒಂದು ಜ್ಞಾಪಕ ಬರ್ತದೆ. ಏನು ಆಲಂಗೂರು ಸೀನಣ್ಣವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಡಿಪೆಂಡೆಂಟ್ ಆಗಿ ಚುನಾವಣೆ ನಿಂತಿದ್ರು. ನಮ್ಮ ಹನುಮನಹಳ್ಳಿನಲ್ಲಿ ಕ್ಯಾನ್ವಾಸ್ಗೆ ಹೋದ್ವಿ ನಾವು. ಹೋದರೆ ಅಲ್ಲೆಲ್ಲ ಅವ್ರ ಮನೆಯವರೆಲ್ಲರೂ ಇದು ಮಾಡಿದೆ, ಕೂತ್ಕೊಂಡು ಮಾತಾಡ್ದೆ, ಅಯ್ಯಪ್ಪ ನಾ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟ್ರು ಶ್ರೀನಿವಾಸ್ ಅಂತ ಅವ್ರ ತಂದೆ ಎಲ್ಲ ಮಾತಾಡಿದೆ, ಎಲ್ಲ ಹೇಳಿದ್ಮೇಲೆ ನಮ್ಮ ಮನೆಯಲ್ಲಿ ಹತ್ತು ಓಟಿದೆಯಪ್ಪ, ಎಲ್ಲ ನಿಮಗೆ ಹಾಕ್ಸಿ, ನನ್ನೊಂದು ಓಟ್ ಹಾಕೋದಿಲ್ಲ. ಅದೇ ಅಣ್ಣ ಪಿ ಎಲ್ ಡಿ ಬ್ಯಾಂಕಲ್ಲಿ ಲೋನ್ ಕೊಡ್ಸಿದ್ದಾರೆ ಆಲಂಗೂರು ಸೀನಪ್ಪ ನನಗೆ ಅಂತ. ಅಂದರೆ ಅವತ್ತು ಆ ಒಂದು ಲೋನ್ಗೆ ಎಷ್ಟು ಮಹತ್ವ ಇತ್ತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಪಿ ಎಲ್ ಡಿ ಬ್ಯಾಂಕ್ ಇವತ್ತು ಪಿ ಎಲ್ ಡಿ ಬ್ಯಾಂಕ್ನ ಮರ್ತೋಗಿದ್ದಾರೆ ಜನ. ಕಾರಣ ಏನಂತಂದರೆ ಸೊಸೈಟಿನಲ್ಲೇ ಕೋಟಿಗಟ್ಟಲೆ ನಿಮ್ಗೆ ಸಾಲ ಸಿಗ್ತಾ ಇದೆ, ನಾವ್ಯಾರೂ ನೋಡಿರ್ಲಿಲ್ಲ. ಇವತ್ತೇನು ನಾನು ಸಹ ಇವತ್ತೇನು ಶಂಕರಣ್ಣವ್ರು ಹೇಳಿದ್ರು, ನಾನು ಪ್ರಾರಂಭದಿಂದ ರಾಜಕೀಯ ಪ್ರಾರಂಭ ಆಗಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ. ಪ್ರಥಮವಾಗಿ ಹನುಮನಹಳ್ಳಿ ಸೊಸೈಟಿನಲ್ಲಿ ನಾನು ನಿರ್ದೇಶಕನಾಗಿದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ. ಆಮೇಲೆ ನಲ್ಲೂರು ಹಾಲು ಉತ್ಪಾದಕ ಸಹಕಾರ ಸಂಘ ಮಾಡ್ಕೊಂಡ್ಮೇಲೆ ಅಲ್ಲಿ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಇವತ್ತು ಮೂರನೇ ಸಾರಿ ನಾನು ಹನುಮನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿದ್ದೀನಿ. ಅವತ್ತಿಂದ ಸತತವಾಗಿ ನಿರ್ದೇಶಕನಾಗಿಯೂ ಸಹ ಬರ್ತಾ ಇದ್ದೀನಿ. ಇವರು ಹಲವಾರು ಜನ ಇವತ್ತೇನು ರಾಷ್ಟ್ರ ಮಟ್ಟಕ್ಕೆ ಬೆಳೆದಿದ್ದಾರೆ ಎಲ್ಲೂ ಸಹಕಾರ ರಂಗದಲ್ಲಿ. ನಮ್ಮ ಕಡೆ ಸಹಕಾರ ರಂಗ ಏನಿದೆ ಅದಕ್ಕೆ ಭಾಳಷ್ಟು ಒತ್ತು ಕೊಡ್ತಾ ಇಲ್ಲ. ಆದರೆ ಉತ್ತರ ಕರ್ನಾಟಕ ಏನಿದೆ ಯಾವುದೇ ಬ್ಯಾಂಕಿಗಿಂತ ಕಡಿಮೆ ಇಲ್ಲ, ಆ ಒಂದು ಮಟ್ಟದಲ್ಲಿ ಇವತ್ತು ಅಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ದುರಾದೃಷ್ಟ ಏನಂತಂದರೆ ನಮ್ಮ ಹತ್ತು ವರ್ಷ ನಮ್ಮ ಕೋಲಾರ ಜಿಲ್ಲಾ ಬ್ಯಾಂಕ್ನಿಂದ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು ಇರಲಿಲ್ಲ. ಕಾರಣ ಏನಂತಂದರೆ ಇಲ್ಲಿ ಆಡಳಿತ ಮಂಡಳಿನೇ ಇರಲಿಲ್ಲ. ಅಂಥದ್ರಲ್ಲಿ ಏನು ಹತ್ತು ವರ್ಷದ ಹಿಂದೆ ನಮ್ಮ ಗೋವಿಂದಗೌಡರು ಅಧ್ಯಕ್ಷರಾಗಿ ಬಂದರು. ಇಡೀ ಇಷ್ಟೆಲ್ಲ ವ್ಯವಸ್ಥೆ ಏನಿತ್ತು ಮೊದಲಿಂದ ಕಂಟಿನ್ಯೂ ಆಗಿ ಇದ್ದಿದ್ದಂಥ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗಿಂತ ಮುಂದೆ ಬಂದು ಭಾರತದಲ್ಲೇ ನಂಬರ್ ಮೊದಲನೇ ಸ್ಥಾನಕ್ಕೆ ನಮ್ಮ ಬ್ಯಾಂಕ್ ಬಂದಿದೆ. ಇವತ್ತು ಎ ಟಿ ಎಂ ಮಾಡಿದ್ದು ಮೊದಲು ನಮ್ಮ ಬ್ಯಾಂಕ್, ನಮ್ಮ ಎ ಟಿ ಎಂ ಆನ್ಲೈನ್ ಮಾಡಿದ್ದು ನಮ್ಮ ಬ್ಯಾಂಕು ಮೊದಲಿಗೆ. ಇವತ್ತು ಒಂದು ವರ್ಷದ ಹಿಂದಿಂದು ಇವತ್ತು ಬುಕ್ಕಲ್ಲಿ ಬರೆದ್ಬಿಟ್ಟು ಅವು ಇವತ್ತು ಹಣ ಜಮಾ ಬ ಒಂದು ವರ್ಷ ಬಂದಿರೋದನ್ನ ಇವತ್ತು ಜಮಾ ತೋರಿಸ್ಬೋದಾಗಿತ್ತು. ಇವತ್ತು ಅದಕ್ಕೆ ಯಾವುದಕ್ಕೂ ಆಸ್ಪದ ಇಲ್ಲದೆ ಪಾರದರ್ಶಕವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಆದರೆ ಪ್ರತಿ ದಿವಸ ಐವತ್ತು ಲಕ್ಷ ಒಂದು ಕೋಟಿ ಒಂದೊಂದು ಶಾಖೆಯಲ್ಲಿ ಹಣಕಾಸು ವರ್ಗಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರೆ ಹಣ ಇಲ್ಲ, ಎ ಟಿ ಎಮ್ಗೆ ಹೋಗಿ ಅನ್ನೋಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ರಾಜಕೀಯ ವ್ಯವಸ್ಥೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಸಾಧನೆ ಮಾಡೋಕ್ಕೋಸ್ಕರ ಕೋಟ್ಯಾಂತರ ಜನ ರೈತರ ಒಂದು ಜೀವನವನ್ನು ಹಾಳಾಗ್ತಕ್ಕಂಥ ವ್ಯವಸ್ಥೆ ಬಂದಿದೆ ಇವತ್ತು. ಅದರಿಂದ ನಾನು ಇಲ್ಲಿ ತಕ್ಕ ಎಲ್ರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದೊಂದೇ, ಇಲ್ಲಿ ಯಾರು ನಾವು ಇದ್ದೀವಿ, ಎಲ್ಲ ನಾವೇನು ರೈತರಿದ್ದೀವಿ, ನಮ್ಮಲ್ಲಿ ಪಕ್ಷ ಬೇಡ.
ಈಗ ನೀವು ನೋಡ್ತಾ ಇದ್ದೀರಾ, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇಲ್ಲಿಂದ ಗೆಲ್ಲೋವರೆಗೂ ಬಂದು ಪಾರ್ಟಿ ಇಟ್ಕೊಂಡಿದ್ದಾರೆ. ಗೆದ್ದ ಮೇಲೆ ಅಲ್ಲಿ ಅಲಿಯನ್ಸ್ ಏನು ಸ್ಥಾನಗಳು ಕಡಿಮೆ ಆದಾಗ ಅಲಿಯನ್ಸ್ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಒಂದೇ ಕಡೆ ಇರ್ತಾರೆ. ಆದರೆ ನಾವು ನಮ್ಮ ಜೀವನಾಡಿ ಆಗಿರ್ತಕ್ಕಂಥ ಈ ಒಂದು ಸಂಸ್ಥೆಯನ್ನು ಬೆಳೆಸೋದಕ್ಕೆ ಆ ರೀತಿ ಸಂಘದಿಂದ ಆಚೆ ಬಂದ್ಮೇಲೆ ನಾವೇನು ಬೇಕಾದ್ರೂ ಮಾಡ್ಕೊಳ್ಳೋಣ. ಸಂಘದ ಹಿತದೃಷ್ಟಿಯಿಂದ ಇವತ್ತು ಏನಿದೆ ಮರುಪಾವತಿ, ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿದೆ. ಇವತ್ತು ಹೊರಗಡೆ ಎಲ್ಲಾದರೂ ಒಂದು ಕಡೆ ಬಡ್ಡಿಗೆ ತಗೋಬೇಕಂತಂದ್ರೆ ಇವತ್ತು ಈ ಡಿ ಸಿ ಸಿ ಬ್ಯಾಂಕ್ ಮುಂಚೂಣಿಗೆ ಬಂದಮೇಲೆ ಹಲವಾರು ಬಡ್ಡಿ ಇದು ಎಲ್ಲ ಕಡಿಮೆ ಆಯಿತು, ಮೈಕ್ರೋ ಫೈನಾನ್ಸ್ ಕಡಿಮೆ ಆಯಿತು. ಇವತ್ತು ಯಾವಾಗ ಮತ್ತೆ ಡಿ ಸಿ ಸಿ ಬ್ಯಾಂಕು ಈ ಸಾಲ ವಿತರಣೆ ಆಗೋದಕ್ಕೆ ನಿಂತೋಯ್ತು, ಆಡಳಿತ ಮಂಡಳಿ ಹೋದ್ಮೇಲೆ ಇವತ್ತು ಮೈಕ್ರೋ ಫೈನಾನ್ಸ್ಗಳು ಪ್ರತಿಯೊಂದು ಗ್ರಾಮಕ್ಕೂ ಎಂಟ್ರಿ ಕೊಟ್ಟಿದ್ದಾವೆ. ಇದಕ್ಕೆ ಮುಂಚೆ ಇರಲಿಲ್ಲ. ಇವತ್ತು ಯಾವುದೇ ಶೂನ್ಯ ಬಡ್ಡಿ ಮಹಿಳಾ ಸಂಘಗಳಿಗೆ ಐದು ಲಕ್ಷದವರೆಗೂ ಶೂನ್ಯ ಬಡ್ಡಿ ಕೊಡ್ತಕ್ಕಂಥದ್ದು ಯಾವ ಬ್ಯಾಂಕಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘ ಇವತ್ತು ಏನು ಇಷ್ಟೊತ್ತು ಹೇಳಿದರೆ ಕೋಟಿಗಳು, ನಮ್ಮ ರಾಮಮೂರ್ತಿ ನಾಯ್ಡು ಹೇಳಿದ್ರೆ ಹೇಳ್ತಾರೆ ಹತ್ತು ಕೋಟಿ ಕೊಡಬೇಕು ಅಂತ. ಆದರೆ ಇಲ್ಲಿ ಯಾರೂ ನಾವು ಒಬ್ಬ ಮನುಷ್ಯನ ನೋಡಿ ಸಾಲ ಕೊಡೋದಿಲ್ಲ. ಏನು ನಿಮ್ಮ ನಮ್ಮ ಜಮೀನಿದೆ, ಆದರೆ ಎಷ್ಟು ಎಕರೆ ಇದ್ರೆ ಅದಕ್ಕೆ ಏನು ಸ್ಕೇಲ್ ಆಫ್ ಫೈನಾನ್ಸ್ ಬರುತ್ತೆ, ಏನು ಬೆಳೆ ಮಾಡ್ತೀರ ಅನ್ನೋದ್ ಮೇಲೆ ಕೊಡುತ್ತೆ. ಐದು ಲಕ್ಷ ರೂಪಾಯಿ ಬಡ್ಡಿ ಅಂತ ಒಂದು ತಿಂಗಳಿಗೆ ನಿಮಗೆ ಎಷ್ಟಾಗುತ್ತೆ? ಬೇರೆ ಕಡೆ ಸಾಲ ತಗೊಂಡ್ರೆ ಇವತ್ತು ಮೂರು ರೂಪಾಯಿ ಕಡಿಮೆ ಯಾರು ಕೊಡೋದಿಲ್ಲ, ಅದು ಡೌಟು. ಮೂರು ರೂಪಾಯಿ ಕೊಡೋದನ್ನು ಡೌಟು, ಏನು ಆಧಾರ ಇಲ್ಲ ಅಂದರೆ ಮೂರು ರೂಪಾಯಿ ಬಡ್ಡಿ ಕೊಡೋದು ಡೌಟು. ಐದು ರೂಪಾಯಿ ಹತ್ತು ಪರ್ಸೆಂಟು ಇಂಥ ಬಡ್ಡಿನ ಕರೆಕ್ಟಾಗಿ ಕಟ್ತೀರಿ. ಆದರೆ ಇವತ್ತು ನಲವತ್ತು ಲಕ್ಷದವರೆಗೂ ಸಾಲ ಕೊಡ್ತಾಯಿದ್ರು, ಏನು ಕೋಳಿ ಫಾರಮ್ಗಾಗ್ಬೋದು, ಕುರಿ ಮೇಯ್ಸೋಕ್ಕಾಗ್ಬೋದು, ಇದೆಲ್ಲ ನಲವತ್ತು ಲಕ್ಷದವರೆಗೂ ಕೊಡ್ತಾಯಿದ್ರು ಡಿ ಸಿ ಸಿ ಬ್ಯಾಂಕು. ಆದರೆ ಯಾವತ್ತು ನಮ್ಮ ರೈತರು ಆ ತಗೊಂಡಿರ್ತಕ್ಕಂಥ ಸಾಲನ ಸರಿಯಾದ ಟೈಮಿಗೆ ಕಟ್ತಾ ಇಲ್ಲ, ಅದನ್ನು ಬ್ಯಾಂಕ್ಗೆ ಹೊರೆ ಆಗುತ್ತೆ, ನಮ್ಮ ಬ್ಯಾಂಕು ಇದನ್ನು ಮುನ್ನಡೆಸೋದು ಕಷ್ಟ ಆಗುತ್ತೆ ಅನ್ನೋದಕ್ಕೆ ಅದನ್ನು ಮತ್ತೆ ಹತ್ತು ಲಕ್ಷಕ್ಕೆ ತೊಗೊಂಡ್ಬಂದಿದ್ದಾರೆ. ನಲವತ್ತು ಲಕ್ಷಕ್ಕೆ ಕೊಟ್ಟಿದ್ದನ್ನು ಹತ್ತು ಲಕ್ಷ ಇಳಿಸ್ಕೊಂಡಿರ್ತಕ್ಕಂಥದ್ದು ಯಾರು? ನಾವೇ ರೈತರು. ಅದರಿಂದ ಏನು ಸಾಲ ತಗೊಳ್ತೀವಿ ಅದನ್ನು ಅದಕ್ಕೆ ವಿನಿಯೋಗಿಸಿದ್ರೆ ಅದರಿಂದ ನಾವು ಉತ್ಪತ್ತಿ ತಗೊಂಡು ಈ ಸಾಲವನ್ನು ತೀರಿಸ್ಬೋದಾಗಿದೆ. ಇವತ್ತು ಬರೀ ಐದು ಲಕ್ಷಕ್ಕೆ ನೀವು ಮೂರು ಪರ್ಸೆಂಟ್ ಅಂದರೆ ಎಷ್ಟಾಯ್ತು ತಿಂಗಳಿಗೆ? ಹದಿನೈದು ಸಾವಿರ ರೂಪಾಯಿ ಆಯಿತು. ವರ್ಷಕ್ಕೆ ಎಷ್ಟಾಯಿತು? ಒಂದು ಲಕ್ಷ ಎಂಬತ್ತು ಸಾವಿರ ಆಯಿತು. ಆದರೆ ಆ ಒಂದು ದಿವಸ ಐದು ಲಕ್ಷ ನೀವು ತಗೊಂಡೋಗಿ ಕಟ್ಟಿ ಮಾನ್ಯ ಬರೀ ನಾಲ್ಕೈದು ದಿವಸ ರಿನ್ಯೂವಲ್ ಮಾಡಿಕೊಂಡ್ರೆ ಯಾವ ರೀತಿ ಇರುತ್ತೆ? ಅದರಿಂದ ನೀವು ಬೇರೆ ಉಪಯೋಗಿಸ್ಕೋಬೇಕು. ಐದು ಲಕ್ಷ ತಗೊಂಡು ನೀವು ಬೇರೆ ಏನಕ್ಕೋ ಬಳಸ್ಕೊಂಡ್ರೆ ಮತ್ತೆ ಅದನ್ನ ಕಟ್ಟೋಕ್ಕಾಗೋದಿಲ್ಲ. ಇಂಥ ಸವಲತ್ತೆಲ್ಲ ಇರ್ಬೇಕಾದಂದ್ರೆ ನಾವು ಜನ ಯಾವ ರೀತಿ ಭಾಗವಹಿಸಬೇಕು? ಇವತ್ತು ಎಷ್ಟು ಜನ ಕೆ ಸಿ ಸದಸ್ಯ, ಏನಕ್ಕೆ ಸರ್ಕಾರ ಐದು ಮಹಾಸಭೆಗಳಲ್ಲಿ ಎರಡರಲ್ಲಿ ಕಡ್ಡಾಯವಾಗಿ ಹಾಜರಿರಬೇಕು ಅನ್ನತಕ್ಕಂಥದ್ದನ್ನು ಆದೇಶ ಮಾಡಿದೆ ಅಂತಂದರೆ ಈ ಒಂದು ಕಾರಣಕ್ಕೋಸ್ಕರ. ಇವತ್ತು ಸಾಲ ಬೇಕಂದ್ರೆ ಹೋಗಿ ಒಂದಿನ ಎಲ್ಲ ಒಬ್ಬರ ಹತ್ರ ಕಾಯ್ತೀರಿ. ಇವತ್ತು ನಿಮ್ಮದೇ ಬ್ಯಾಂಕು, ನಿಮ್ಮದೇ ಸೊಸೈಟಿ, ಇದನ್ನ ಉಳಿಸ್ಕೋಬೇಕಂತಂದ್ರೆ ತಾವು ಬರ್ತಾ ಇಲ್ಲ. ಕಾರಣ ಏನು ಹೇಳಿ? ನೀವೆಲ್ಲ ಯಾವಾಗ ಬರ್ತಾ ಇರ್ತೀರ ಅವತ್ತು ಕಾರ್ಯದರ್ಶಿಗಳಿಗೂ ಭಯ ಇರ್ತದೆ, ಏನೋ ಅರೆ ಎಲ್ಲ ಜನ ಬರ್ತಾರೆ, ಅಬ್ಸರ್ವ್ ಮಾಡ್ತಾ ಇದಾರೆ, ನಾವು ತಪ್ಪು ಮಾಡಬಾರ್ದು ಅಂತಕ. ಆಡಳಿತ ಮಂಡಳಿಯವ್ರಿಗೂ ಎಚ್ಚರಿಕೆ ಇರುತ್ತೆ. ಇಲ್ಲ ಅಂತಂದ್ರೆ ಬಿಡು, ಏನು ಯಾರು ಬಂದ್ರು ಬರಲಿ, ಏನು ನಾವೇನು ಮಾಡಿದ್ರು ನಡೀತದೆ ಅನ್ನೋ ಥರ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ತಾವೆಲ್ಲ ಬಳಸ್ಕೋಬೇಕು. ಅದ್ರ ಜೊತೆಗೆ ಇವತ್ತು ಏನಿದ್ದೀರಿ ಹನ್ನೆರಡು ಗ್ರಾಮ ರೈತರುಗಳು ನಾವು ಯಾರ್ಯಾರು ರೈತರು ಸಾಲ ಇಲ್ಲ, ಎಲ್ರಿಗೂ ಪ್ರತಿ ರೈತರು ನಮ್ಮ ಸೊಸೈಟಿನಲ್ಲಿ ಸಾಲ ಇರಬೇಕು. ಆ ರೀತಿಯ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಸಿದ್ಧವಾಗಿದ್ದೀವಿ. ಅದ್ರ ಜೊತೆಗೆ ತಾವೆಲ್ಲರೂ ಇಲ್ಲಿ ಏನಿದೆ ಎಲ್ಲ ಗ್ರಾಮಗಳವರು ಏನು ಮಹಿಳಾ ಸಂಘಗಳು ಸಾಲ ಸುಸ್ತಿ ಇದೆ, ದಯವಿಟ್ಟು ಅವರೆಲ್ಲರಿಗೂ ಮನವರಿಕೆ ಮಾಡಿ. ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಕೂಡ ಅವ್ರಿಗೆ ಹದಿನೈದರಿಂದ ಹದಿನಾರು ಹದಿನೇಳು ಪರ್ಸೆಂಟ್ ಬಡ್ಡಿ ಕಟ್ಟಬೇಕು. ಧರ್ಮಸ್ಥಳ ಸಂಘದಲ್ಲಿ ಹದಿನಾರರಿಂದ ಹದಿನೆಂಟು ಪರ್ಸೆಂಟ್ ಬಡ್ಡಿ ಕಟ್ಟಬೇಕು. ಆದರೆ ಸಮಯಕ್ಕೆ ಸರಿಯಾಗಿ ಅದನ್ನು ಕಟ್ತಾ ಇದ್ದಾರೆ. ಇಲ್ಲಿ ಕಟ್ತಾ ಇದ್ರು. ಕೆಲವು ನಮ್ಮ ರಾಜಕಾರಣಿಗಳ ಹೇಳಿಕೆಗಳಿಂದ ಅದು ಕುಂಠಿತ ಆಗಿದೆ. ಅದನ್ನು ಆಗೋದು ಬೇಡ. ಇವತ್ತಿನ ಮುಂದಿನ ವ್ಯವಸ್ಥೆನಲ್ಲಿ ಇವತ್ತು ಏನು ಮಹಿಳಾ ಸಂಘಗಳು ಇವತ್ತಿದ್ದರೆ ನಾನು ಅವ್ರಿಗೂ ಎಲ್ರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ತಾವು ಯಾರು ಸಾಲ ತಗೊಂಡಿದ್ದೀರಿ, ಯಾರು ಕಟ್ಟೋದಿಲ್ಲ, ಅದೆಲ್ಲನೂ ನಮ್ಮ ಬ್ಯಾಂಕಿನ ಕಡೆಯಿಂದ ವ್ಯವಸ್ಥೆ ನಡೀತಾ ಇದೆ. ಎಲ್ಲ ಬ್ಯಾಂಕಿಗೂ ಇವತ್ತೇನು ಸಿಬಿಲ್ ಸ್ಕೋರ್ ಇದೆ, ಅದು ಎಲ್ಲದಕ್ಕೂ ಆಡಾಗ್ತದೆ. ಅದಾದಾಗ ನೀವು ಮ ಧರ್ಮಸ್ಥಳ ಸಂಘದಲ್ಲಿ ಕೂಡ ಸಾಲ ತಗೊಳ್ಳೋದು ಕಷ್ಟ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬಡ್ಡಿ ಇಲ್ಲದೆ ಸಾಲ ಸಿಗ್ತಾ ಇರೋ ಒಂದು ಕಾರಣದಿಂದ ದಯವಿಟ್ಟು ಯಾರ್ಯಾರು ಇದ್ದೀರಿ ಎಲ್ಲರೂ ಮರುಪಾವತಿ ಮಾಡಿ. ನಮ್ಮ ಆಡಳಿತ ಮಂಡಳಿ ರಚನೆ ಆದ ಏನು ಅಧ್ಯಕ್ಷ ಚುನಾವಣೆ ಆದ ತಕ್ಷಣ ಯಾರ್ಯಾರು ನೀವು ಮರುಪಾವತಿ ಮಾಡ್ತೀರಿ, ಎಲ್ಲದಕ್ಕೂ ನಾವು ಸಾಲ ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂಸ್ಥೆ ಏನಿದೆ ಇದು ರೈತರ ಸಂಸ್ಥೆ, ಮಹಿಳೆಯರ ಸಂಸ್ಥೆ, ನಮ್ಮ ಎಲ್ಲ ಹಳ್ಳಿಯ ಜನರ ಜೀವನಾಡಿಯಾಗಿರ್ತಕ್ಕಂಥ ಈ ಸಂಸ್ಥೆನ ಉಳಿಸ್ಕೊಳ್ಳೋದಕ್ಕೆ ತಾವೆಲ್ಲರೂ ಶ್ರಮ ಪಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ರೀತಿ ನಾನು ನಿರ್ದೇಶನ ಆಯ್ಕೆ ಮಾಡಿ ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಒಬ್ಬರಾದಂಥ ಈ ಒಂದು ಆಡಳಿತ ಮಂಡಳಿ ಮತ್ತು ಯಾರು ನೀವು ಕಳಿಸಿದ್ರಿ ಈ ಆಡಳಿತ ಮಂಡಳಿನ ಒಬ್ಬ ಪ್ರತಿನಿಧಿಯಾಗಿ ಕಳಿಸಿದ್ರಿ, ನಿಜವಾಗ್ಲೂ ಅವರು ಈ ಒಂದು ಕೋಗಿಲೇರಿನ ಎಲ್ಲ ಸಮಸ್ತ ಹಳ್ಳಿಯ ಜನರ ಗೌರವವನ್ನು ಉಳಿಸಿದ್ದಾರೆ. ಏನು ನಮ್ಮ ಮುಖಂಡರು, ನಾನಿಲ್ಲಿ ನಮ್ಮ ಮಾಧ್ಯಮದ ಮುಂದೆ ಹೇಳ್ಬಾರ್ದು, ನಮ್ಮ ಮುಖಂಡರು ಏನೋ ಒಂದು ಹಣವನ್ನು ಕೊಡಬೇಕು ಅಂದಾಗ ನೇರವಾಗಿ ನಿರಾಕರಿಸಿದ್ದಾರೆ. ಅವರು ನೇರವಾಗಿ ನಿರಾಕರಿಸಿದ್ದಾರೆ. ಅಂಥ ಸಣ್ಣ ಒಂದು ಪ್ರತಿನಿಧಿಯನ್ನು ನೀವು ಕಳಿಸಿ ಈ ಸೊಸೈಟಿಗೆ ನೀವು ಗೌರವ ತಂದುಕೊಟ್ಟಿರಿ. ಆ ಗೌರವಕ್ಕೋಸ್ಕರ ನಾವು ಎಷ್ಟೇ ಬೇಕಾದ್ರೂ ಈ ಸೊಸೈಟಿ ಪರವಾಗಿ ನಾವು ಹೋರಾಟ ಮಾಡಿ ಕೇಂದ್ರ ಬ್ಯಾಂಕ್ನಿಂದ ಏನೇನು ಸವಲತ್ತು ಬೇಕು ಅದು ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಅಂತೇಳಿ ಹೇಳ್ತಾ ಈ ಕರೆಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ರಿಗೂ ನಾನು ಧನ್ಯವಾದ.